ನನಗೆ ಸ್ವಲ್ಪನೂ ಸರಿ ಅನ್ನಿಸ್ಲಿಲ್ಲ. ಮನ್ಸಿಗೆ ತುಂಬ ನೋವಾಯಿತು.
Sorry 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 sorry.
ನಾನೇನು ಮಾಡಲಿ ಅನು? ನನ್ನ ಅನು ತೊಂದರೆನಲ್ಲಿರೋದನ್ನ ನೋಡ್ದಾಗ್ಲೆಲ್ಲ, ಕಷ್ಟಪಡೋದನ್ನ ನೋಡ್ದಾಗ್ಲೆಲ್ಲ ಈ ಕಾಮ್ ಅಂಡ್ ಕಂಪೋಸ್ಡ್ ಅನುಜ್ ಕಪಾಡಿಯ ಬೇರೆ ಎಲ್ಲೋ ಹೊರಟೋಗ್ತಾನೆ. ನನ್ನ ಕಾರಿಂದ ಆ ಹಾಕಿ ಸ್ಟಿಕ್ನ ಹೊರಗೆ ತೆಗೆದು ಇಡೀ ಜಗತ್ತನ್ನೇ ಹೊಡೆದಾಕೋಣ ಅಂತ ಮನ್ಸನ್ಸುತ್ತೆ. ಹೊಡೆದಾಕ್ತೀನಿ. ಏನು ಮಾಡಲಿ? ನನಗೆ ನನ್ನನು ನನ್ನ ಜೀವ ತೊಂದರೆ ಪಡೋದು ನೋಡೋಕ್ಕಾಗಲ್ಲ.
ನಾನು ಏನ್ ಮಾಡ್ಲಿ ಹೇಳಿ? ತಾಯ್ತನನ ಬಿಡಕ್ಕಾಗಲ್ಲ. ತಾಯಿ ಆದವಳು ಚಂದ್ರನ್ ಮೇಲ್ ಹೋದ್ರೂನು ತನ್ ಮಕ್ಳ ಬಗ್ಗೆ ಯೋಚ್ಸೋದನ್ನ ಖಂಡಿತ ಬಿಡಕ್ಕಾಗಲ್ಲ.
ನನಗೆ ಅರ್ಥ ಆಗುತ್ತೆ, ಎಲ್ಲ ಅರ್ಥ ಆಗುತ್ತೆ ಅನು. ಒಂದು ವೇಳೆ ಇದು ಅರ್ಥ ಆಗಿರಲಿಲ್ಲ ಅಂದಿದ್ರೆ ನಾನು ನಿನ್ನ ಮದುವೆ ಆಗೋದಕ್ಕಾಗ್ತಿತ್ತಾ? ನನಗೆ ಗೊತ್ತಿತ್ತು, ನಾನು ಕೇವಲ ಅನುನ ಮಾತ್ರ ಅಲ್ಲ, ಅನುಪಮಾನ ಮದುವೆ ಆಗ್ತಾ ಇರೋದು ಅಂತ, ಒಬ್ಬ ತಾಯಿನ ಮದುವೆ ಆಗ್ತಾ ಇರೋದು ನಾನು. ನೀನು ನಿನ್ನ ಜವಾಬ್ದಾರಿಗಳಿಂದ, ನಿನ್ನ ಮಕ್ಕಳಿಂದ ಅಥವಾ ನಿನ್ನ ಕುಟುಂಬದಿಂದ ದೂರ ಆಗು ಅಂತ ನಾನು ಯಾವತ್ತೂ ಬಯಸೋದಿಲ್ಲ. ಬದಲಾಗಿ ನಾನೇ ಎಷ್ಟೋ ಸಲ ನಿನಗೆ ಖುದ್ದಾಗಿ ಆ ಮನೆಗೆ ಹೋಗು ಅಂತ ಹೇಳಿದ್ದೀನಿ. ನಿನಗೋಸ್ಕರ, ನಿನ್ನ ಮಕ್ಕಳಿಗೋಸ್ಕರ, ಪುಟ್ಟಿಗೋಸ್ಕರ. ಆದರೆ ಈಗ ನಾನೇ ಹೇಳ್ತಾ ಇದ್ದೀನಿ ನಿನಗೆ, ಒಂದು ಗೆರೆ ಎಳೆಯೋ ಅವಶ್ಯಕತೆ ಇದೆ. Don't get me wrong, ಮನಸ್ಸುಗಳಲ್ಲಿ ಗೆರೆಗಳು ಇರ್ಕೂಡ್ದು, ಆದರೆ ಸಂಬಂಧಗಳಲ್ಲಿ ಒಂದು ಲೈನ್ ಆಫ್ ಕಂಟ್ರೋಲ್ ಖಂಡಿತ ಇರಲೇಬೇಕು. ಪ್ರತಿಯೊಂದು ಸಂಬಂಧದಲ್ಲೂ ಒಂದು ಲೈನ್ ಆಫ್ ಕಂಟ್ರೋಲ್ ಇರಲೇಬೇಕು, ನಮ್ಮ ಮಧ್ಯೆ ಇರೋ ಹಾಗೆ. ನಾವದನ್ನು ಯಾವತ್ತೂ ಕ್ರಾಸ್ ಮಾಡಲ್ಲ. ಅದು ಎಕ್ಸ್ಪೆಕ್ಟೇಷನ್ಗಳ ಲೈನ್ ಆಫ್ ಕಂಟ್ರೋಲ್. ಅದಕ್ಕೆ ಬಹುಶಃ ನಾವು ಇಷ್ಟು ಇಷ್ಟು ಸಂತೋಷವಾಗಿರೋದು. ಇಂತಹ ಮೀನಿಂಗ್ಲೆಸ್ ಇಶ್ಯೂಗಳು ಆದಮೇಲೂ ಕೂಡ ನಾವು ಒಟ್ಟಿಗೇನೆ ಇದ್ದೀವಿ ಅನು, ಒಟ್ಟಿಗೆ ಇದ್ದೀವಿ. ನೀನು ಒಪ್ಪು ಅಥವಾ ಬಿಡು, ಆದರೆ ಒಬ್ರನ್ನೊಬ್ರು ನಾವು ಮುಂಚೆಗಿಂತ ಹೆಚ್ಚು ಪ್ರೀತಿಸ್ತಾ ಇದ್ದೀವಿ, ತುಂಬ ಪ್ರೀತಿಸ್ತಾ ಇದ್ದೀವಿ. ಒಬ್ರನ್ನೊಬ್ರು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ಎಲ್ಲ ಮಾಡ್ತಿದ್ದೀವಿ.
ಎಲ್ರಿಗೋಸ್ಕರ ಮಾಡು ನೀನು. ಆದರೆ ಒಂದು ಲೈನ್ ಎಳೆಯೋದನ್ನ ಮಾತ್ರ ಮರಿಬೇಡ ನೀನು. ಅದು ಪುಟ್ಟಿ ಆಗಿರಲಿ, ಸಮರ್ಥ ಆಗಿರಲಿ, ಪಾವನಿ ಆಗಿರಲಿ, ತುಷಾರ್ ಆಗಿರಲಿ, ಖುಷಿ ಆಗಿರಲಿ, ಡಿಂಪಲ್ ಆಗಿರಲಿ, ವನರಾಜ್ ಆಗಿರಲಿ ಅಥವಾ ನಾನೇ ಆಗಿರಲಿ, ಲೈನ್ ಖಂಡಿತ ಎಳಿಬೇಕು.